ಇಷ್ಟ ಆಯಿತು ಆ್ಯಂಡ್ ತುಂಬ ಎಮೋಷ್ನಲ್ ಆದೆ. It was amazing, must watch cinema.
ಅಪ್ಪ ಮಗನ ಬಾಂಧವ್ಯ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್?
ಅದೇ ಸರ್, ಈಗಿನ ಕಾಲದಲ್ಲಿ ತುಂಬ ತಂದೆ ತಾಯಿ ಮೇಲೆ ಅಷ್ಟು ಪ್ರೀತಿ ಇರೋದಿಲ್ಲ. ಆ್ಯಂಡ್ ಫೋನ್ ಅದು ಇದು ಅಂತ ಬಂದು ಎಲ್ರೂ ನಾರ್ಮಲ್ ಆಗಿಬಿಟ್ಟಿದ್ದಾರೆ ತಂದೆ ತಾಯಿ ಅಂದರೆ. ಆ್ಯಂಡ್ ಆ ಪ್ರೀತಿ ಹೇಗಿರಬೇಕು ತಂದೆ ತಾಯಿ ಮೇಲೆ, ಆ್ಯಂಡ್ ಅಪ್ಪ ಮಗನ ಬಾಂಧವ್ಯ ಹೇಗಿರಬೇಕು, ಅದನ್ನು ಇಷ್ಟು ತುಂಬ ಚೆನ್ನಾಗಿ ಇಂಟೆನ್ಸಿವ್ ಆಗಿ ತೋರಿಸಿದ್ದಾರೆ ಈ ಸಿನಿಮಾದಲ್ಲಿ. ಸೊ ತುಂಬ ಅದ್ಭುತವಾಗಿತ್ತು ಸಿನಿಮಾ ನೋಡಿ, ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು ಸಿನಿಮಾ ನೋಡಿ. Thank you, thank you sir.
Thank you madam. Okay, ಏನ್ ಇಷ್ಟ ಆಯ್ತಕ್ಕ?
ಏನ್ ಇಷ್ಟ ಆಯ್ತು ಅಂದ್ರೆ, ತನ್ನ ಮಕ್ಕಳಿಗಿನ ಸಾಕಿದ ಮಗನೇ ಚೆನ್ನಾಗಿ ಇದು ಮಾಡಿ ಅವನ್ನ ನೋಡ್ಕೊಂಡು ಲಾಸ್ಟ್ಗೆ ಅವರೇ ಲಾಸ್ಟ್ಗೆ ನೆರವಾದ್ರು, ಸರಿನಾ?
ಓಕೆ, ಆ ತರ ಮಾಡೋರ್ಗೆ ಏನಂತ ಅಂದ್ಬಿಟ್ಟು ಹೇಳ್ತೀರಾ ಈಗಿನ ಕಾಲದ ಮಕ್ಳುಗಳು?
ಒಳ್ಳೆಯವರು ಅನ್ಸ್ತಾರೆ, ಒಳ್ಳೆಯವರು.
ಹಾ,
ಹಾ, ಒಂದು ಮಕ್ಕಳಿಗೆ ಒಂದು ಪಾಠ ಕಲಿಸ್ದಂಗೆ, ಹೆಚ್ಚು ಮಕ್ಕಳಿಗೆ ಒಂದು ಪಾಠ ಕಲಿಸ್ದಂಗೆ, ಈ ತರ ಮಾಡಬಾರ್ದು ಅನ್ನೋದು ಒಂದು ಪಾಠ.
ಓಕೆ, Thank you. ನಿಮ್ಗೆ ಏನ್ ಇಷ್ಟ ಆಯ್ತು ಮೇಡಮ್?
ನಮ್ಗೆ ತಂದೆ ಮಗ ಸೆಂಟಿಮೆಂಟ್ ತುಂಬಾ ಇಷ್ಟ ಆಯ್ತು ಸರ್.
ತಂದೆ ಮಗನ್ ಬಾಂಧವ್ಯ ನೋಡಿ ಏನ್ ಅನ್ಸ್ತು ಮೇಡಮ್ ನಿಮ್ಗೆ?
ಹಾ, ಹೌದು ಸರ್. ಆದ್ರೂನು ಪ್ರೀತಿಸೋ ಹುಡುಗಿಗಿಂತ ತಂದೆನೇ ಮುಖ್ಯ. ಅದು ದಾರಿಲಿ ಹೋಗೋ ತಂದೆನ ಸೇವ್ ಮಾಡತಾರಲ್ಲ, ತುಂಬಾ ಚೆನ್ನಾಗಿತ್ತು sir.
Thank you madam. ಏನ್ ಅನ್ಸ್ತಕ್ಕ ಮೂವಿ ನೋಡಿ?
ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು.
ರಂಗಾಯಣ ರಘು ಆಕ್ಟಿಂಗ್ ಎಲ್ಲ ಹೆಂಗ ಅನ್ಸ್ತು ಮೇಡಮ್ ನಿಮ್ಗೆ?
ಆರ್ತಿಗೆಲ್ಲ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು.
ತಂದೆ ಮಗನ ಬಾಂಧವ್ಯ ಅದು
ತಂದೆ ಮಗನ ಬಾಂಧವ್ಯ ಚೆನ್ನಾಗಿತ್ತು.
ಏನ್ ಹೇಳ್ತೀರಕ್ಕ ಓವರ್ ಆಲ್ ಮೂವಿ ನೋಡಿ?
ಹಾ,
ಓವರ್ ಆಲ್ ಮೂವಿ ನೋಡಿ ಏನ್ ಹೇಳ್ತೀರಾ?
ಚೆನ್ನಾಗಿತ್ತು ಅಂತ ಹೇಳಿ ಎಲ್ರಿಗೂ ಚೆನ್ನಾಗಿತ್ತು. ನೀವು ಹೋಗಿ ನೋಡಿ, ನಾವು ನೋಡ್ಕೊಂಡ್ ಬಂದ್ವಿ, ಚೆನ್ನಾಗಿತ್ತು. ಇನ್ನೊಂದ್ಸಲಿ ಹೋಗಿ ನೋಡ್ತೀವಿ ಅಂತ ಹೇಳಿ.
Thanks.
ತುಂಬಾ ಚೆನ್ನಾಗಿ ಇಷ್ಟ ಆಯ್ತಪ್ಪ. ಅಪ್ಪ ಮಗನ್ ತುಂಬಾ ಚೆನ್ನಾಗ್ ಮಾಡೋನಪ್ಪ.
ಕಣ್ಣೀರ್ ಹಾಕೊಂಡ್ ಬಂದ್ರಿ, ಏನಕ್ಕೆ ಆನಂದ ಬಾಷ್ಪ?
ಮೊಮ್ಮ ಮಗನು ತುಂಬಾ ಚೆನ್ನಾಗ್ ಮಾಡೋಣ. ಅಪ್ಪ ಮಗ ಸಂಬಂಧ ತುಂಬಾ ಚೆನ್ನಾಗಿದೆ, ಇಷ್ಟ ಆಯ್ತು.
ಫೀಲ್ ಆಯ್ತಾ? ಚೆನ್ನಾಗಿ, thanks.
ತೋರಿಸ್ಬೇಕು. ಎಜುಕೇಶನ್ ಮಾಡಿ ದೂರ ಹೋಗಿರ್ತಾರಲ್ಲ, ಆಸ್ತಿಗೋಸ್ಕರ ಬರ್ತಾರಲ್ಲ, ಅಂಥವ್ರಿಗೆ ಮೂವಿ ಮಾತ್ರ ಇಂಥ ಕರ್ಕೊಂಬಂದು ತೋರಿಸ್ಲೇಬೇಕು ಸರ್ ಈ ಮೂವಿನ. ತುಂಬಾನೇ ಚೆನ್ನಾಗಿದೆ ಸರ್ ಮೂವಿ.
Thank you. ಏನ್ ಅನ್ಸ್ತು ಮೂವಿ ನೋಡಿ ನಿಮ್ಗೆ?
ಎಷ್ಟ್ ಸತಿ ಹೇಳ ಸರ್, ತುಂಬಾ ಚೆನ್ನಾಗಿತ್ತು ಮೂವೀಸು. ರಿಲೇಶನ್ಶಿಪ್ ವ್ಯಾಲ್ಯೂಸ್ ತುಂಬಾ ಚೆನ್ನಾಗಿ ಹೈಲೈಟ್ ಮಾಡಿದ್ದಾರೆ. ಚೆನ್ನಾಗಿತ್ತು ಸರ್, ಓವರ್ ಆಲ್ ಚೆನ್ನಾಗಿದೆ.
ಅಪ್ಪ ಮಗಂದು ಬಾಂಧವ್ಯ ನೋಡಿ ಏನಾದ್ರು ಫೀಲ್ ಆಯ್ತಾ?
ಸಖತ್ತಾಗಿದೆ ಸರ್. ಅಪ್ಪ ಮಗುಂದು ಇದೆ, ಒಂದು ಪ್ರೇಮಿ ರಿಲೇಟೆಡ್, ಲವರ್ ರಿಲೇಟೆಡ್ ಇದೆ. ಯಾವುದೇ ರಿಲೇಶನ್ಶಿಪ್ ಆದ್ರೂ ಚೆನ್ನಾಗಿ ಅರ್ಥ ಮಾಡ್ಕೊಂಡು, ಅವ್ರು ಇರೋವಾಗ್ಲೇ ಅರ್ಥ ಮಾಡ್ಕೊಂಡು ಚೆನ್ನಾಗಿರ್ಬೇಕು ಅನ್ನೋದು ತುಂಬಾ ಚೆನ್ನಾಗಿ ತೋರಿಸಿದೆ.
ಈಗಿನ ಕಾಲದ ಜನರೇಷನ್ ನೋಡೋದು ಏನ್ ಹೇಳ್ತೀರಾ ಮೇಡಮ್?
ಇಲ್ಲ, ಈಗಿನ ಕಾಲದ ಜನ್ರೇಷನ್ಗೆ ಒಳ್ಳೆ ಮಾರಲ್ ಸರ್ ಇದು.
ತಂದೆ.
ಯಾಕೆಂದ್ರೆ ಅಪ್ಪ ಅಮ್ಮನ ವ್ಯಾಲ್ಯೂ ನಮ್ಗೆ ಇರೋದಕ್ಕೆ ಗೊತ್ತೇ ಆಗೋದಿಲ್ಲ. ಸೊ ಇರೋವಾಗ್ಲೇನೆ ಅವ್ರನ್ನ ಚೆನ್ನಾಗಿ ಪೂಜೆ ಭಾವನೆಯಿಂದ ನೋಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ.
Thank you madam.